ನಮಸ್ಕಾರ. ಇವತ್ತಿನ ವಿಡಿಯೋ ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಹನುಮಾನ್ ದೇವರ ಬಗ್ಗೆ. ಹನುಮಂತ ಒಬ್ಬನೇ ಒಬ್ಬ ದೇವ, ಅವನ ಬಗ್ಗೆ ಯಾರು ಸೆಕೆಂಡ್ ಥಾಟ್ ಮಾಡೋದಿಲ್ಲ, ಅವನಿಗೆ ಯಾರು ದೋಷಾರೋಪಣೆ ಮಾಡೋದಿಲ್ಲ. ತುಂಬಾ ದೇವರುಗಳನ್ನ ನಾವು ಪೂಜಿಸ್ತೀವಿ, ಹಾಗೆ ಸಿಟ್ಟಲ್ಲೂ ಬೈತೀವಿ ಕಷ್ಟ ಬಂದಾಗ. ದೇವರಾಜನ ನಾವು ಪೂಜಿಸ್ತೀವಿ, ಆದ್ರೆ ಹಾಗೆ ಡೌಟ್ ಕೂಡ ಮಾಡ್ತೀವಿ. ಬ್ರಹ್ಮನ ಮಗ ಮಹರ್ಷಿ ನಾರದರನ್ನ ನಾವು ಪೂಜಿಸ್ತೀವಿ, ಹಾಗೆ ಅವನ ಬಗ್ಗೆ ಕ್ರಿಟಿಸೈಸ್ ಮಾಡ್ತೀವಿ. ಯಾಕಂದ್ರೆ ಯಾರಾದ್ರೂ ಅಲ್ಲಿಂದ ಇಲ್ಲಿಗೆ ತಂದು ಹಾಕಿದ್ರೆ ಅವನು ನಾರದ ಇದ್ದ ಹಾಗೆ ಅಂತ ಹೇಳ್ಬಿಟ್ಟು ಅವನು ತಮಾಷೆ ಮಾಡ್ತೀವಿ. ಹನುಮಂತನ ಆರಾಧ್ಯ ದೇವ ಶ್ರೀರಾಮನಿಗೂ ಕೆಲವು ಮಾತುಗಳು ಬರುತ್ತೆ. ಸೀತಾಮಾತೆಯನ್ನ ಅಗ್ನಿ ಪರೀಕ್ಷೆಗೆ ಒಳಪಡಿಸ್ದ, ಯಾರೋ ಅಗಸನ ಮಾತು ಕೇಳ್ಕೊಂಡು ಹೆಂಡತಿನ ಅಯೋಧ್ಯೆಯಿಂದ ಆಚೆ ಹಾಕ್ದ. ನಮ್ಮ ಭಗವಾನ್ ಕೃಷ್ಣನ ಬಗ್ಗೆ ಕೂಡ ಮಾತಾಡ್ತಾರೆ, ಅವನು ಕಳ್ಳ ಕೃಷ್ಣ, ಮಹಾಭಾರತದಲ್ಲಿ ಪಕ್ಷಪಾತ ಮಾಡ್ದ, ಹಾಗೆ ಹೀಗೆ ಅಂತ. ಆದ್ರೆ ಹನುಮಂತ ಒಬ್ಬನೇ ಒಬ್ಬ ದೈವ, ಅವನ ಬಗ್ಗೆ ಒಂದು ನೆಗೆಟಿವ್ ಮಾತು ಇವತ್ತವರೆಗೂ ನೀವು ಪ್ರಪಂಚದಲ್ಲಿ ಹುಡುಕಿದ್ರೂ ಸಿಗಲ್ಲ. ಅವನ ಯಾವ ನ್ಯೂನ್ಯತೆಗಳು ನಿಮ್ಗೆ ಹುಡುಕಿದ್ರೂ ಸಿಗಲ್ಲ. ಅದಕ್ಕೋಸ್ಕರನೇ ಈ ಚಿರಂಜೀವಿ ದೇವನನ್ನ ಕಲಿಯುಗದ ಸುಪ್ರಸಿದ್ಧ ದೇವರು ಅನ್ನೋದು ಎರಡು ಮಾತಿಲ್ಲ. ಆಂಜನೇಯನ ಬಗ್ಗೆ ಹೇಳೋದಾದ್ರೆ, ಇವನು ಎತ್ತರದಲ್ಲಿ ಆಕಾಶದೆತ್ತರಕ್ಕೆ ಇದ್ರೂ ಕೂಡ ಅವನು ತಲೆಯನ್ನ ಯಾವಾಗ್ಲೂ ತಗ್ಗಿಸಿ ನಿಂತಿರ್ತಾನೆ. ಈ ವಿಡಿಯೋದಲ್ಲಿ ನಾವು ನಮ್ಮ ಆರಾಧ್ಯ ದೇವ ಹನುಮಂತನ ಮೂರು ಒಂದು ಮಾತುಗಳನ್ನ ತಿಳ್ಕೊಳ್ಳೋಣ. ಅವುಗಳನ್ನ ನಿಮ್ಮ ಲೈಫಲ್ಲಿ ನೀವು ಅಪ್ಲೈ ಮಾಡ್ಕೊಂಡು ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವು ಸಕ್ಸಸ್ಫುಲ್ ಆಗೋದಕ್ಕೆ, ರೆಸ್ಪೆಕ್ಟೇಬಲ್ ವ್ಯಕ್ತಿ ಆಗೋದಕ್ಕೆ ಸಂದೇಹನೇ ಇಲ್ಲ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದ್ರೆ ಯಾರಿಗ್ ಗೊತ್ತು ಯಾವ ಮಾತು ಯಾರ ಲೈಫನ್ನ ಎಲ್ಲಿ ಬೇಕಾದ್ರೂ ಚೇಂಜ್ ಮಾಡ್ಬೋದು. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ, ಜೀವನದಲ್ಲಿ ಸಕ್ಸಸ್ಫುಲ್ ಆಗ್ಬೇಕು ಅಂದ್ರೆ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಇರಬೇಕು. You should take responsibility of your life. ನೆನ್ಪಿಟ್ಕೊಳ್ಳಿ, ಜವಾಬ್ದಾರಿಯನ್ನ ಯಾರೂ ಕೊಡಲ್ಲ, ನಮಗ್ ನಾವೇ ತಗೋಬೇಕಾಗತ್ತೆ, ನಾವು ಮುಂದೆ ಬಂದು ತಗೋಬೇಕಾಗತ್ತೆ. ಯಾವಾಗ ರಾಮ ರಾವಣರ ಯುದ್ಧ ಸ್ಟಾರ್ಟ್ ಆಯ್ತು, ಆಗ ಲಕ್ಷ್ಮಣ ಮೂರ್ಛೆ ಹೋಗ್ಬಿಡ್ತಾನೆ, ನಮ್ಗೆಲ್ಲ ಗೊತ್ತಿದೆ. ಆಗ ರಾಮ ತುಂಬಾ ದುಃಖದಿಂದ ಪ್ರಲಾಪ ಮಾಡ್ತಾ ಇರ್ತಾನೆ. ಲಕ್ಷ್ಮಣ, ನಾನು ಹೇಗೆ ಹೋಗಿ ಅಯೋಧ್ಯೆಯಲ್ಲಿ ನನ್ನ ಮುಖವನ್ನ ತೋರಿಸಲಿ? ಜನ ಹೇಳಲ್ವಾ, ಪತ್ನಿಯನ್ನ ಹುಡುಕೋದಕ್ಕೋಸ್ಕರ ತಮ್ಮನನ್ನ ಬಲಿ ಕೊಟ್ಟ ಅಂತ ಜನ ನನ್ನನ್ನು ಅಳಿಯೋದಿಲ್ವಾ? ಏಳು ಲಕ್ಷ್ಮಣ, ಎಚ್ಚರ ಮಾಡ್ಕೋ ಅಂತ ಹೇಳಿ ತುಂಬಾ ದುಃಖಿಸ್ತಾ ಇರ್ತಾನೆ. ಅಲ್ಲಿರೋರೆಲ್ಲ ಅವನನ್ನ ನೋಡ್ತಾ ಇರ್ತಾರೆ, ಆದ್ರೆ ಏನು ಮಾಡೋದಕ್ಕೆ ಆಗ್ತಾ ಇರಲ್ಲ, ಏನು ಹೇಳೋದಕ್ಕೂ ಆಗ್ತಾ ಇರಲ್ಲ. ಹನುಮಂತನು ಅಲ್ಲೇ ಇರ್ತಾನೆ, ಎಲ್ಲವನ್ನು ನೋಡ್ತಾ ಇರ್ತಾನೆ, ಎಲ್ಲವನ್ನು ಕೇಳಿಸ್ಕೊಳ್ತಾ ಇರ್ತಾನೆ. ಆಗ ತಾನೇ ಮುಂದೆ ಬಂದು ಪೂರಾ ಜವಾಬ್ದಾರಿಯನ್ನು ತೆಗೆದುಕೊಂಡು ಹೇಳ್ತಾನೆ, ಭಗವಂತ ಶ್ರೀರಾಮ, ನೀವು ಯೋಚನೆ ಮಾಡಬೇಡಿ, ಯಾವ ಶಕ್ತಿನೂ ನಮ್ಮ ಸಹೋದರ ಲಕ್ಷ್ಮಣನ ಪ್ರಾಣವನ್ನು ತೆಗೆದುಕೊಂಡು ಹೋಗೋದಕ್ಕಾಗಲ್ಲ, ನೀವು ದುಃಖಿಸಬೇಡಿ ಅಂತ ಹೇಳ್ತಾನೆ. ಮತ್ತೆ ಹನುಮಂತ ಹೇಳ್ತಾನೆ, ನೀವು ಒಂದೇ ಒಂದು ಆದೇಶ ಕೊಡಿ ಶ್ರೀರಾಮ, ಒಂದೇ ಹಾರಿಕೆಯಲ್ಲಿ ಹೋಗಿ ನಾನು ಚಂದ್ರನನ್ನ ತಂದು ಅವನನ್ನ ಹಿಂಡಿ ಅದರಿಂದ ಬರೋ ಅಮೃತವನ್ನ ನಾನು ಲಕ್ಷ್ಮಣನಿಗೆ ಕುಡಿಸಿ ಅವನನ್ನ ಎಚ್ಚರಗೊಳಿಸ್ತೇನೆ. ನಿಮ್ಮ ಆಜ್ಞೆ ಒಂದು ಸಿಕ್ಕರೆ ಸಾಕು, ನಾನು ನೆಲಕ್ಕೆ ಪಾತಾಳಕ್ಕೆ ಗುದ್ದಿ ಅಲ್ಲಿ ಯಾರು ಅಮೃತ ಕಳಶವನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅವರನ್ನೆಲ್ಲ ಸೋಲಿಸಿ ಅಮೃತ ಕಳಶವನ್ನ ತಂದು ನಾನು ಲಕ್ಷ್ಮಣನಿಗೆ ಸ್ನಾನ ಮಾಡಿಸ್ತೇನೆ. ಇಲ್ಲ ಅಂದ್ರೆ ಆದೇಶ ಕೊಡಿ, ಆ ಯಮನನ್ನ ನಾನು ಹಿಡಿದುಕೊಂಡು ಇಲ್ಲಿಗೆ ತರ್ತೀನಿ, ಜಸ್ಟ್ ನೀವು ಒಂದು ಆದೇಶ ಕೊಡಿ ಅಂತ ಹೇಳ್ತಾನೆ. ಅಪ್ಪ, ಏನೆಲ್ಲ ಕಲಿಯೋಕೆ ವಿಚಾರಗಳು ಇದೆ ಅಲ್ವಾ ಇದರಲ್ಲಿ. ಹನುಮಂತನಿಗೆ ಯಾರು ಹೇಳಲಿಲ್ಲ ನೀನು ಜವಾಬ್ದಾರಿ ತಗೋ ಅಂತ, ಬಟ್ ತನಗೆ ತಾನೇ ಎಲ್ಲಾ ಜವಾಬ್ದಾರಿಗಳನ್ನ, ಎಲ್ಲಾ ರೆಸ್ಪಾನ್ಸಿಬಿಲಿಟಿಗಳನ್ನ ತಾನೇ ತಗೊಳ್ಳೋದಕ್ಕೆ ರೆಡಿ ಆಗ್ತಾನೆ, ಮುಂದೆ ಬರ್ತಾನೆ. ಆ ಟೈಮಲ್ಲಿ ಶ್ರೀರಾಮ ತುಂಬಾ ದುಃಖಿತನಾಗಿರ್ತಾನೆ, ಏನು ಹೇಳುವಂತ ಪರಿಸ್ಥಿತಿಲಿ ಇರೋದಿಲ್ಲ ಅವನು. ಆಗ ವಿಭೀಷಣ ಮುಂದೆ ಬಂದು ಹೇಳ್ತಾನೆ, ಲಂಕಾದಲ್ಲಿ ಸುಷೇಣ ಅಂತ ವೈದ್ಯರಿದ್ದಾರೆ, ಯಾರಾದ್ರೂ ಹೋಗಿ ಅವರನ್ನ ಕರೆದುಕೊಂಡು ಬಂದ್ರೆ ಏನಾದ್ರೂ ಮಾಡಬಹುದು ಅಂತ. ಆಗ ಮತ್ತೆ ಹನುಮಂತ ಮುಂದೆ ಬರ್ತಾನೆ. ಮುಂದೆ ಬಂದು ಹೇಳ್ತಾನೆ, ಅಯ್ಯೋ ಇಷ್ಟೇನಾ, ಈಗ್ಲೇ ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಾನೆ. ಅಲ್ಲಿದ್ದವರಿಗೆ ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗಕ್ ಮುಂಚೆನೆ ಹನುಮಂತ ಒಂದೇ ಹಾರಿಕೆಗೆ ಲಂಕೆಗೆ ಹೋಗ್ಬಿಟ್ಟು ಆ ಸಮಯದಲ್ಲಿ ಎಲ್ರು ಮಲಗಿರ್ತಾರೆ. ಆಗ ಹನುಮಂತ ಯೋಚನೆ ಮಾಡ್ತಾನೆ, ಈ ಸಮಯದಲ್ಲಿ ಅವನನ್ನ ಎಚ್ಚರಗೊಳಿಸ್ಬಿಟ್ರೆ ಅವನೇನಾರ ಬರಲ್ಲ ಅಂದ್ರೆ ಏನ್ ಮಾಡೋದು? ಆಗ ಯಾಕೆಂದ್ರೆ ನಮ್ಮ ಹನುಮಂತ ಬರೀ ಶಕ್ತಿವಂತ ಮಾತ್ರ ಅಲ್ಲ, ಅವನು ತುಂಬಾ ಬ್ರಿಲಿಯಂಟು, ಸಮಯ ಪ್ರಜ್ಞೆ ಜಾಸ್ತಿ ಅವನಿಗೆ. ಅದಕ್ಕೋಸ್ಕರ ಅವನೇನ್ ಮಾಡ್ತಾನೆ, ಆ ಡಾಕ್ಟರ್ನ ಎಬ್ಬಿಸ್ಬಿಟ್ಟು ಅವನ ಡಿಸ್ಟರ್ಬ್ ಮಾಡ್ಬಾರ್ದು ಅಂತ ಹೇಳ್ಬಿಟ್ಟು ಇಡೀ ಮನೆಯನ್ನೇ ಎತ್ಕೊಂಡ್ಬಿಡ್ತಾನೆ. ಇಡೀ ಮನೆಯನ್ನ ಎತ್ಕೊಂಡು ಆ ಮೂರ್ಛೆ ಹೋಗಿರ್ತಾನಲ್ಲ ಲಕ್ಷ್ಮಣ, ಆ ಜಾಗಕ್ಕೆ ತೆಗೆದುಕೊಂಡು ಬಂದಿರ್ತಾನೆ. ಆಗ ಸುಷೇಣನನ್ನ ಎಚ್ಚರಗೊಳಿಸ್ತಾನೆ. ಎಚ್ಚರಗೊಳಿಸ್ಬಿಟ್ಟು, ವೈದ್ಯರಾಜರೇ ಬೇಗ ಟ್ರೀಟ್ಮೆಂಟ್ ಕೊಡಿ ನಮ್ಮ ಸೋದರನಿಗೆ, ಅವನು ಮಲಗಿದ್ದಾನೆ ಅಂತ ಹೇಳ್ತಾನೆ. ಆಗ ಸುಷೇಣ ಲಕ್ಷ್ಮಣನನ್ನ ನೋಡಿ ಹೇಳ್ತಾನೆ, ಇವರನ್ನ ಎಚ್ಚರಗೊಳಿಸೋದು ತುಂಬಾ ಕಷ್ಟ ಇದೆ, ತುಂಬಾ ಕಠಿಣ ಇದೆ, ಯಾಕೆಂದ್ರೆ ಸಮಯ ತುಂಬಾ ಕಡಿಮೆ ಇದೆ ಅಂತ ಹೇಳ್ತಾರೆ. ಆಗ ಮತ್ತೆ ಹನುಮಂತ ಮುಂದೆ ಬರ್ತಾನೆ. ಮುಂದೆ ಬಂದು ಕೇಳ್ತಾನೆ, ಸಮಯ ಕಡಿಮೆ ಇದೆ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಮತ್ತೆ ರೆಸ್ಪಾನ್ಸಿಬಿಲಿಟಿ ತಗೊಳ್ಕೊಂಡು ಕೇಳ್ತಾನೆ, ಹೇಳಿ ಏನ್ ಮಾಡ್ಬೇಕು ಅಂತ. ಆಗ ಸುಷೇಣ ಹೇಳ್ತಾನೆ, ಮಹಾವೀರ, ಟ್ರೀಟ್ಮೆಂಟ್ ಇದೆ ಇದಕ್ಕೆ, ಆದ್ರೆ ಇದು ತುಂಬಾ ಕಠಿಣ, ಅಸಂಭವ ಅಂತಾನೆ ಅನ್ಕೋಬಹುದು ಅಂತ. ಯಾಕಂದ್ರೆ ತುಂಬಾ ದೂರ ಉತ್ತರ ದಿಕ್ಕಿನಲ್ಲಿ ಒಂದು ಪರ್ವತ ಇದೆ, ಅದು ಹಿಮಾಲಯ ಪರ್ವತ. ಹಿಮಾಲಯ ಪರ್ವತದಲ್ಲಿ ಸಂಜೀವಿನಿ ಅಂತ ಒಂದು ಔಷಧಿ ಸಿಗುತ್ತೆ, ಅದನ್ನ ತೆಗೆದುಕೊಂಡು ಬರ್ಬೇಕು ಅಂತಾನೆ. ಹನುಮಂತ ಮತ್ತೆ ರೆಸ್ಪಾನ್ಸಿಬಿಲಿಟಿ ತಗೊಳ್ತಾನೆ. ತೆಗೆದುಕೊಂಡು ಇಷ್ಟನ ಈಗ್ಲೇ ಹೋಗಿ ತಗೊಂಡ್ ಬರ್ತೀನಿ ಅಂತ ಹೇಳ್ತಾನೆ. ಆದ್ರೆ ಸುಷೇಣ ಎಚ್ಚರಗೊಳಿಸ್ತಾನೆ ಮತ್ತೆ, ಮಹಾವೀರ, ಈ ಔಷಧಿಯನ್ನ ನೀನು ಬೆಳಗ್ಗೆ ಸೂರ್ಯ ಉದಯ ಆಗಲಿಕ್ಕೆ ಮುಂಚೆನೆ ತರಬೇಕು, ಏಕೆಂದ್ರೆ ಅದಕ್ಕಿಂತ ಮುಂಚೆನೆ ಈ ಔಷಧಿಯ 2 ಹನಿಯನ್ನ ನಾವು ಲಕ್ಷ್ಮಣನ ಬಾಯಿಗೆ ಹಾಕ್ಬಿಟ್ರೆ ಅವಾಗ ಎಚ್ಚರಗೊಳ್ತಾನೆ. ಆದ್ರೆ ನೆನ್ಪಿಟ್ಕೋ, ಸೂರ್ಯ ಉದಯ ಆಗ್ಬಿಟ್ರೆ ಈ ಔಷಧಿ ಏನೂ ಕೆಲಸ ಮಾಡಲ್ಲ ಅಂತ ಹೇಳ್ತಾನೆ ಸುಷೇಣ. ಆಗ ನಮ್ಮ ಆಂಜನೇಯ ಒಂದೇ ಒಂದು ಸೆಕೆಂಡ್ ಅನ್ನ ವೇಸ್ಟ್ ಮಾಡದೆ ಶ್ರೀರಾಮನ ಪಾದಕ್ಕೆ ನಮಸ್ಕರಿಸಿ, ಪ್ರಭು ನನಗೆ ಆಜ್ಞೆ ಮಾಡಿ ಅಂತ ಕೇಳ್ತಾನೆ. ಶ್ರೀರಾಮ ತುಂಬಾ ದೈನ್ಯತೆಯಿಂದ ಕೇಳ್ತಾನೆ, ಪವನಪುತ್ರ, ಸೂರ್ಯ ಉದಯಕ್ಕೆ ಮೊದಲು ನೀನು ವಾಪಸ್ ಬರ್ತೀಯಾ, ಆಗುತ್ತಾ? ಯಾಕೆಂದ್ರೆ ಲಂಕಾದಿಂದ ಹಿಮಾಲಯ ತುಂಬಾ ದೂರ ಇದೆ. ಇಲ್ಲಿ ನಮ್ಮ ಮಹಾವೀರ ಹನುಮಂತನ ಒಂದು ಆತ್ಮವಿಶ್ವಾಸನ ನೋಡಿ, ಒಂದು will power ಅನ್ನ ನೋಡಿ ಹೇಳ್ತಾನೆ, ಪ್ರಭು ನಿಮ್ಮ ಆಜ್ಞೆಯಂತೆ ನಾನು ಬಂದೇ ಬರ್ತೀನಿ. ಯಾಕಂದ್ರೆ ಆ ಸೂರ್ಯನಿಗೆ ಆ ಶಕ್ತಿಯಲ್ಲಿದೆ ಉದಯ ಆಗೋದಕ್ಕೆ. ಅವನೇನಾದ್ರೂ ಉದಯ ಆಗುವಂತ ಸಾಹಸ ಮಾಡಿದ್ರೆ ಅವನನ್ನ ತೆಗೆದುಕೊಂಡು ನನ್ನ ಬಾಯೊಳಗೆ ಹಾಕೊಂಡ್ಬಿಡ್ತೀನಿ, ಜಸ್ಟ್ ನೀವು ನನಗೆ ಒಂದು ಪರ್ಮಿಷನ್ ಕೊಡಿ ಅಷ್ಟೇ ಅಂತಾನೆ. ಆಗ ಭಗವಂತ ಎರಡೂ ಕೈಗಳನ್ನ ಆಂಜನೇಯನ ತಲೆಯ ಮೇಲೆ ಇಟ್ಬಿಟ್ಟು ಆಶೀರ್ವದಿಸ್ತಾನೆ.
ಆಗ ನಮ್ಮ ಪವನಪುತ್ರ ಹನುಮಾನ್ ಏನ್ ಮಾಡ್ತಾನೆ, ಜೈ ಶ್ರೀರಾಮ್ ಅಂತ ಕೂಗ್ಬಿಟ್ಟು ಒಂದೇ ಹಾರಿಕೆಗೆ ಅವನು ಆಕಾಶಕ್ಕೆ ಹಾರೋಗ್ತಾನೆ. ನೋಡ್ದವರೆಲ್ಲ ಹೇಳ್ತಾರೆ, ಹನುಮಂತ ಹಾರುವಾಗ ಅವನು ಕಾಣೋದಿಲ್ಲ, ಒಂದೇ ಒಂದು ರೇಖೆ ಕಾಣಿಸುತ್ತೆ ಅಂತ. ಸೊ ನಮ್ಮ ಹನುಮಂತ ಏನ್ ಮಾಡ್ತಾನೆ, ಸಂಜೀವಿನಿ ಪರ್ವತನ ತೆಗೆದುಕೊಂಡು ಬರ್ತಾನೆ. ಅದರಿಂದ ನಮ್ಮ ಲಕ್ಷ್ಮಣನ ಪ್ರಾಣ ಉಳಿಯುತ್ತೆ, ಅವನು ಎಚ್ಚೆತ್ಕೊಳ್ತಾನೆ. ಸ್ನೇಹಿತರೆ, ಈ ಪೂರಾ ಎಪಿಸೋಡ್ ಅಲ್ಲಿ ಏನ್ ಕಲ್ತ್ವಿ ಅಂದ್ರೆ, ನಾವು ರೆಸ್ಪಾನ್ಸಿಬಿಲಿಟಿ ತಗೋಬೇಕು ಅನ್ನೋದು. ಪ್ರತಿಯೊಂದು ಕೆಲಸವನ್ನ ಮುಂದೆ ನಿಂತು ಮಾಡ್ಬೇಕು. ನಾನ್ ಇದನ್ನ ಮಾಡ್ತೀನಿ, ಎಷ್ಟು ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ನೆನ್ಪಿಟ್ಕೊಳ್ಳಿ, ರೆಸ್ಪಾನ್ಸಿಬಿಲಿಟಿನ ಯಾರು ಕೊಡಲ್ಲ, ನಮಗ್ ನಾವೇ ತಗೋಬೇಕು. ಈ ಒಂದೇ ಒಂದು ಸೂತ್ರನ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ನೀವು ಸಕ್ಸಸ್ ಆಗೋದ್ರಲ್ಲಿ ಯಾವ ಡೌಟು ಇರೋದಿಲ್ಲ. ಈಗ ಹನುಮಂತನಿಂದ ನಾವು ಕಲಿಯಬೇಕಾದ ಎರಡನೇ ಪಾಠ ಏನಂದ್ರೆ, ಯಾವಾಗ್ಲೂ ನಾವು ದೊಡ್ಡ ದೊಡ್ಡ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಜಗತ್ತು ಯಾರನ್ನ ನೆನ್ಪಿಟ್ಕೊಳ್ಳುತ್ತೆ ಹೇಳಿ, ಯಾರಿಗೆ ರಿವಾರ್ಡ್ ಕೊಡುತ್ತೆ ಹೇಳಿ? ಜಗತ್ತು ಯಾರು ದೊಡ್ಡ ಕೆಲಸಗಳನ್ನ ಮಾಡ್ತಾರೆ, ಸಮಾಜಕ್ಕೆ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ, ಇಡೀ ಜಗತ್ತಿಗೆ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ, ಅವರನ್ನ ನೆನ್ಪಿಟ್ಕೊಳ್ಳುತ್ತೆ. ಭಗವಂತ ಹನುಮ ದೇವರನ್ನ ಯುಗ ಯುಗಗಳಿಂದಲೂ ಯಾಕೆ ಪೂಜಿಸ್ತಾ ಬಂದಿದೀವಿ, ಯಾಕೆ ನೆನ್ಪಿಟ್ಕೊಂಡಿದೀವಿ? ಅವನು ತನ್ನ ಇಡೀ ಜೀವನ ಪೂರ್ತಿ ಬರೀ ದೊಡ್ಡ ದೊಡ್ಡ ಸವಾಲುಗಳನ್ನ ಎದುರಿಸ್ಕೊಂಡು ಬಂದಿದ್ದಾನೆ. ದೊಡ್ಡ ಸಮುದ್ರವನ್ನ ಹಾರ್ತಾನೆ. ಎಲ್ರೂ ಹೇಳಿರ್ತಾರೆ ಅದು ಅಸಂಭವ, ಸಾಧ್ಯನೇ ಇಲ್ಲ ಅಂತ. ಅವನೇನಾದ್ರೂ ಒಂದು ನದಿನೋ ಹೊಳೆನೋ ಹಾರಿದಿದ್ರೆ ಯಾರು ಇಷ್ಟೊಂದು ನೆನ್ಸ್ಕೊಳ್ತಾ ಇರ್ಲಿಲ್ಲ. ಲಕ್ಷ್ಮಣ ಮೂರ್ಛೆ ಹೋದಾಗ ಲಂಕಾದಿಂದ ಹಿಮಾಲಯಕ್ಕೆ ಹಾರಿ ಹೋಗಿ ಸಂಜೀವಿನಿ ತರ್ತಾನೆ. ಅದು ರಾತ್ರಿ ರಾತ್ರಿನೇ ತಗೊಂಡ್ ಬರ್ತಾನೆ. ಎಲ್ರೂ ಇದು ಇಂಪಾಸಿಬಲ್, ಆಗಲ್ಲ ಅಂತ ಹೇಳಿರ್ತಾರೆ. ಹಾಗೇನೆ ಯಾವಾಗ ಅಹಿರಾವಣ ಶ್ರೀರಾಮ ಲಕ್ಷ್ಮಣನನ್ನ ಕಟ್ಟಿ ಹಾಕಿ ಪಾತಾಳ ಲೋಕಕ್ಕೆ ತೆಗೆದುಕೊಂಡು ಹೋಗ್ತಾನೆ, ಅವನನ್ನ ಬಲಿ ಹಾಕೋಕೆ ಪಾತಾಳಕ್ಕೆ ಹೋದ ನಮ್ಮ ಹನುಮಂತ ಅಹಿರಾವಣನನ್ನ ಕೊಲ್ತಾನೆ. ಹಾಗೇನೆ ಶ್ರೀರಾಮ ನಾಗಪಾಶದಲ್ಲಿ ಬಂಧಿತ ಆಗಿದ್ದಾಗ ಹನುಮಂತ ದೇವಲೋಕಕ್ಕೆ ಹಾರಿ ಗರುಡನನ್ನ ಕರ್ಕೊಂಡು ಬಂದು ಬಂಧನದಿಂದ ಮುಕ್ತಿ ಮಾಡಿರ್ತಾನೆ ಶ್ರೀರಾಮನನ್ನ. ಸೊ ನೀವು ನೋಟ್ ಮಾಡ್ಕೊಂಡ್ರೆ ಒಂದೊಂದು ಕೆಲಸನು ಅಸಂಭವ, ಮಾಡಕ್ಕೆ ಆಗಲ್ಲ ಅಂತ ಏನೇನಿತ್ತು ಅದನ್ನೆಲ್ಲ ಎಂತಹ ಶಕ್ತಿಶಾಲಿಗಳು ಕೂಡ ಅದನ್ನು ಯೋಚನೆ ಮಾಡಿದ್ರೆ ಬೆವರೋ ಅಂತ ಕೆಲಸಗಳನ್ನೆಲ್ಲ ನಮ್ಮ ಬಜರಂಗ ಬಲಿ ಎಲ್ಲ ಕೆಲಸಗಳನ್ನ ಬಹಳ ಚತುರತೆಯಿಂದ ಮಾಡಿ ಮುಗಿಸ್ತಾನೆ. ಯಾಕಂದ್ರೆ ಪ್ರಪಂಚ ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡಿದವರನ್ನ ಸದಾ ನೆನಪಲ್ಲಿಟ್ಕೊಳ್ಳುತ್ತೆ, ರಿವಾರ್ಡ್ ಕೊಡುತ್ತೆ, ಯುಗ ಯುಗಕ್ಕೂ ಅದು ನೆನ್ಪಿಟ್ಕೊಳ್ಳುತ್ತೆ. ಸೊ ಜೀವನದಲ್ಲಿ ಏನಾದ್ರೂ ದೊಡ್ಡ ಸಾಧನೆಗಳನ್ನ ಮಾಡೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಮೂರನೇ ಪಾಠ ನಮ್ಮ ಬಜರಂಗ ಬಲಿಯಿಂದ ನಾವೇನ್ ಕಲಿಬೇಕು ಅಂದ್ರೆ, ಈ ಒಂದು ಟೆನ್ಷನ್ ಇರುವಂತಹ ಜಗದಲ್ಲಿ ನಾವೇನ್ ಜೀವಿಸ್ತಾ ಇದೀವಿ, ನಮ್ಮ ಹನುಮಂತನಿಂದ ನಾವು ಕಲಿಯಬೇಕಾಗಿದ್ದು ನಾವ್ ಯಾವಾಗ್ಲೂ ಹ್ಯಾಪಿ ಆಗಿರ್ಬೇಕು, ಖುಷಿಯಾಗಿರ್ಬೇಕು, ಪ್ರಸನ್ನರಾಗಿರ್ಬೇಕು, ಹಸನ್ಮುಖಿಗಳಾಗಿರ್ಬೇಕು ಅಂತ. ಯಾಕಂದ್ರೆ ಯಾರು ಪ್ರಸನ್ನರಾಗಿರ್ತಾರೆ, ಯಾರು ತಮ್ಮ ಮನಸ್ಸನ್ನ ಶಾಂತವಾಗಿ ಇಟ್ಕೊಂಡಿರ್ತಾರೆ, ಅವರ ಮನಸ್ಸಲ್ಲಿ ಸಾಕ್ಷಾತ್ ಭಗವಂತ ನೆಲೆಸಿರ್ತಾನಂತೆ. ಯಾರು ಯಾವಾಗ್ಲೂ ದುಃಖಿಗಳಾಗಿರ್ತಾರೆ ಅವರ ಸುತ್ತಮುತ್ತ ರಾಕ್ಷಸರು ಓಡಾಡ್ತಾರೆ ಅಂತ ಹೇಳ್ತಾರೆ. ನೀವು ಇಡೀ ರಾಮಾಯಣ ಓದಿದ್ರು ಕೂಡ ಎಲ್ಲೂ ನಮ್ಮ ಪವನಪುತ್ರನನ್ನ ನೀವು ದುಃಖದಿಂದ ನೋಡೋದಕ್ಕಾಗೋದಿಲ್ಲ, ಸ್ಯಾಡಲ್ ನೋಡೋದಕ್ಕಾಗೋದಿಲ್ಲ. ರಾಮಾಯಣದಲ್ಲಿ ಆಲ್ಮೋಸ್ಟ್ ಎಲ್ಲ ಪಾತ್ರಗಳು ದುಃಖ, ಸಿಟ್ಟು, ಆಂಗರು ಇದು ಇರೋದು ನಮಗೆ ಗೊತ್ತಾಗುತ್ತೆ, ಹನುಮಂತ ಒಬ್ಬನ್ನ ಬಿಟ್ಟು.
ರಾಮ ದುಃಖದಲ್ಲಿರ್ತಾನೆ, ಪತ್ನಿಯನ್ನ ಯಾರೋ ಹೊತ್ತುಕೊಂಡು ಹೋದ್ರು ಅಂತ. ಸೀತಾಮಾತೆ ಕೂಡ ರಾಮನಿಂದ ಬೇರೆ ಆದೆ ಅಂತ ದುಃಖ ಪಡ್ತಾ ಇರ್ತಾಳೆ. ಲಕ್ಷ್ಮಣನಿಗೆ ಕೋಪ ಸಿಕ್ಕಾಪಟ್ಟೆ, ಮಂಥರ ಮೇಲೆ ಮತ್ತೆ ಕೈಕೆ ಮೇಲೆ ಸಿಕ್ಕಾಪಟ್ಟೆ ಕೋಪ ಅವನಿಗೆ. ಮಹಾರಾಜ ದಶರಥನಿಗೆ ರಾಮನ ವಿಯೋಗದಿಂದ ದುಃಖ ಪಡ್ತಾ ಇರ್ತಾನೆ. ರಾಮನ 3 ಅಮ್ಮಂದಿರು ದುಃಖ ಪಡ್ತಾ ಇರ್ತಾರೆ, ಭರತನು ದುಃಖಿಸ್ತಾ ಇರ್ತಾನೆ. ಅಂಡ್ ರಾವಣನಿಗಂತೂ ಯಾವಾಗ ನೋಡಿದ್ರು ಕೋಪ, ಅವನು ಕೋಪಿಷ್ಟ ಅವನು. ನೋಡಿ, ನಮ್ಮ ಬಜರಂಗಿನ ಮಾನಸದ ಆರಂಭದಿಂದ ಅಂತ್ಯದವರೆಗೂ ಶಾಂತವಾಗಿರ್ತಾನೆ, ಪ್ರಸನ್ನನಾಗೇ ಇರ್ತಾನೆ. ಇಲ್ಲಿ ಇನ್ನೊಂದು ಘಟನೆ ನೆನಪಾಗುತ್ತೆ. ಯಾವಾಗ ಜಾಂಬವಂತ ಬಂದ್ಬಿಟ್ಟು ಹನುಮಂತನಿಗೆ ಅವನಲ್ಲಿನ ಶಕ್ತಿಯನ್ನ ನೆನಪಿಸ್ತಾನೆ, ಹನುಮಂತನಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ನಾನೇ ಸೀತಾಮಾತೆನ ಹುಡುಕ್ತೀನಿ, ನನಗೆ ಆ ಶಕ್ತಿ ಇದೆ ಅಲ್ವಾ, ನನಗೆ ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ನನ್ನ ತಾಯಿಯನ್ನ, ನನ್ನ ಸೀತಾಮಾತೆಯನ್ನ ನಾನೇ ಹುಡುಕುವ ಶಕ್ತಿ ನನಗಿದೆ ಅಲ್ವಾ, ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ, ನಂಗೆ ಖುಷಿ ಆಗ್ತಾ ಇದೆ, ನಾನು ತುಂಬಾ ಪ್ರಸನ್ನ ಆಗಿದ್ದೀನಿ, ನಾನೇ ಹೋಗಿ ಹುಡುಕ್ತೀನಿ ಅಂತಾನೆ. ಸೊ ಸ್ನೇಹಿತರೆ, ಯಾವುದೇ ಕೆಲಸ ಮಾಡುವಾಗ ನಿಮ್ಮ ಮನಸ್ಸು ಖುಷಿಯಾಗಿದ್ರೆ ಆಗ ನಿಮ್ಮ ಮೈಂಡು ಡೌಟ್ ಪಡೋದೇ ಇಲ್ಲ. ಈ ಕೆಲಸ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ನೀವು ಡೌಟೇ ಮಾಡ್ಕೊಳ್ಳಲ್ಲ. ಆ ಕೆಲಸನ ಪೂರಾ ಮಾಡೋದಕ್ಕೆ ನಿಮ್ಮ ಮೈಂಡ್ ಹೊರಟೋಗುತ್ತೆ. ಹನುಮಂತ ತನ್ನ ವಾನರ ಸೈನ್ಯಕ್ಕೆ ಹೇಳ್ತಾನೆ, ನೀವೆಲ್ಲ ಇಲ್ಲೇ ಕಾಯ್ತಾ ಇರಿ, ನಾನು ಮಾತಾ ಸೀತೆಯನ್ನ ಹುಡುಕೊಂಡ್ ಬರ್ತೀನಿ. ಅವನು ನಾನು ಹುಡ್ಕೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಲ್ಲ, ನಾನು ಹುಡ್ಕೊಂಡ್ ಬರ್ತೀನಿ. ಯಾಕೆಂದ್ರೆ ಹನುಮಂತನ ಮನಸ್ಸಲ್ಲಿ ಡೌಟ್ ಇರ್ಲಿಲ್ಲ, ಅವನಿಗೆ ಆನಂದ ಇತ್ತು. ಯಾವ ಕಾರಣಕ್ಕೂ ಅವನು ತನ್ನನ್ನ ತಾನು ಡೌಟ್ ಕೊಟ್ಕೊಳ್ಳಿಲ್ಲ. ಅವನು 100% ಶ್ಯೂರ್ ಆಗಿದ್ದ, ನಾನು ಹುಡುಕೇ ಹುಡುಕ್ತೀನಿ ಅಂದ್ರೆ. ಯಾಕೆಂದ್ರೆ ಅವನ ಮನಸ್ಸು ಅಷ್ಟು ಪ್ರಸನ್ನವಾಗಿತ್ತು. ಇಲ್ಲಿ ನಾವು ಕಲಿಯಬೇಕಾಗಿರೋದೇನು ಅಂದ್ರೆ, ನಾವೇನೇ ಕೆಲಸ ಮಾಡ್ಬೇಕು ಅಂದ್ರೂ ನಮ್ಮ ಮನಸ್ಸು ಖುಷಿಯಾಗಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗ ನಾವು ಯಾವುದೇ ಕೆಲಸವನ್ನ ಖುಷಿಯಿಂದ ಮಾಡ್ತೀವಿ ಅವಾಗ ಸುಸ್ತು ಅನ್ಸಲ್ಲ, ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ಸೊ ಸಕ್ಸಸ್ನ ದೊಡ್ಡ ಸೀಕ್ರೆಟ್ ಏನು ಅಂದ್ರೆ, ನೀವು ಖುಷಿಯಾಗಿರ್ಬೇಕು, ಶಾಂತವಾಗಿರ್ಬೇಕು. ಕೊನೆಯದಾಗಿ ನಾನು ಇನ್ನೊಂದು ಪ್ರೋ ಟಿಪ್ ಹೇಳ್ತೀನಿ ನಿಮಗೆ. ಹಾಗೆ ಹನುಮಂತನಿಂದ ನಾವು ಇನ್ನೊಂದನ್ನ ಕಲಿಬೇಕು. ಏನು ಅಂದ್ರೆ, ಒಳ್ಳೆ ಶಿಷ್ಯನಾಗೋದು ಹೇಗೆ ಅಂತ. ರಾವಣ ಈಶ್ವರನ ಶಿಷ್ಯನಾಗಿದ್ದ. ಅವನಂತಹ ಮಹಾನ್ ಶಿಷ್ಯನನ್ನ ಈಶ್ವರ ನೋಡೇ ಇರ್ಲಿಲ್ಲ. ತನ್ನ 10 ತಲೆಗಳನ್ನ ಕತ್ತರಿಸಿ ಅವನು ಮಹಾದೇವನಿಗೆ ಅರ್ಪಿಸಿದ್ದ. ಆದ್ರೆ ಕೊನೆಗೇನಾಯ್ತು, ಇಡೀ ಕುಲಾನೇ ನಾಶ ಆಯ್ತು, ಅವನನ್ನು ಸೇರಿ. ಏನು ಡಿಫ್ರೆನ್ಸು ರಾವಣನಿಗೂ ಹನುಮಂತನಿಗೂ ಅಂದ್ರೆ, ರಾವಣನಿಗೆ ತನ್ನ ಶಕ್ತಿಯ ಮೇಲೆ ತುಂಬಾ ಅಹಂಕಾರ ಇತ್ತು. ಆದ್ರೆ ನಮ್ಮ ಆಂಜನೇಯನಿಗೆ ತನ್ನ ಶಕ್ತಿಯ ಬಗ್ಗೆ ಗೊತ್ತಿತ್ತು, ಆದ್ರೆ ಅವನಿಗೆ ಅಹಂಕಾರ ಇರಲಿಲ್ಲ. ರಾವಣ ಅನ್ಕೊಂಡಿದ್ದ ಈಶ್ವರನ ಅಸ್ತಿತ್ವ ಇರೋದೇ ನನ್ನಿಂದ ಅಂತ. ಆದ್ರೆ ನಮ್ಮ ಹನುಮಂತ ಅನ್ಕೊಂಡಿದ್ದು ತನ್ನ ಅಸ್ತಿತ್ವ ಇರೋದು ರಾಮನ ಕಾರಣದಿಂದ ಅಂತ. ಹಾಗಾಗಿ ಒಬ್ಬ ಇಡೀ ಕುಲವನ್ನೇ ನಾಶ ಮಾಡ್ಕೊಂಡ, ಇನ್ನೊಬ್ಬ ಅಮರನಾದ. ಇವತ್ತು ನಮ್ಮನ್ನ ಅವನು ಹರಿಸ್ತಾ ಇದ್ದಾನೆ. ಇಬ್ರು ತಮ್ಮ ತಮ್ಮ ಗುರುವಿನ ಪೂಜೆ ಮಾಡ್ತಾ ಇದ್ರು, ಆದ್ರೆ ಶಿಷ್ಯನಾಗಿದ್ದು ಮಾತ್ರ ಹನುಮಂತ. ಈ ಎಲ್ಲ ಪಾಠಗಳು ನಿಮ್ಮ ಜೀವನಕ್ಕೆ ಒಂದು ದಾರಿದೀಪ ಆಗ್ಲಿ, ನಮ್ಮೆಲ್ಲರ ಜೀವನವನ್ನ ಇವೆಲ್ಲ ಕಾಪಾಡ್ಲಿ ಅಂತ ಹೇಳ್ತಾ, ಆ ಒಂದು ಭಗವಂತನ, ಆ ಬಜರಂಗಿಯ, ಆ ಹನುಮಾನನ ಒಂದು ಆಶೀರ್ವಾದ ತಮ್ಮೆಲ್ಲರ ಮೇಲಿರ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಬಜರಂಗ ಬಲಿ, ಜೈ ಶ್ರೀರಾಮ್.